ಯಾಜ್ಞವಲ್ಕ್ಯರು ಜನಕರಾಜನನ್ನು ಪರೀಕ್ಷಿಸಿದ ಒಂದು ಘಟನೆ. ಯಜ್ಞಾವಲ್ಕರಿಂದ ಅನುಗ್ರಹ ತೆಗೆದುಕೊಂಡ ಮೇಲೆ ಜನಕರಾಜನು ಗುರುಮುಖದಿಂದ ನಿಯಮಿತವಾಗಿ ಸತ್ಶಾಸ್ತ್ರವನ್ನು ಶ್ರವಣ ಮಾಡತೊಡಗಿದ. ಜನಕನ ಜೊತೆಯಲ್ಲಿ ಕೆಲವು ಜನ ಬ್ರಾಹ್ಮಣರು ಕೂಡ ಶ್ರವಣಾರ್ಥವಾಗಿ ಕುಳಿತುಕೊಂಡರು. ಒಂದಿನ ಶ್ರೋತೃಮಂಡಳಿಯನ್ನು ಪರೀಕ್ಷಿಸುವ ಸಲುವಾಗಿ ನಿರೂಪಣೆಗೆ ಕುಳಿತಂತೆಯೇ ಯಜ್ಞಾವಲ್ಕರು ಒಂದು ಚಮತ್ಕಾರವನ್ನು ಮಾಡಿದರು. ಅದೇನೆಂದರೆ, ಇದ್ದಕ್ಕಿದ್ದಂತೆಯೇ ಬ್ರಾಹ್ಮಣರ ಗುಡಿಸಲುಗಳಿಗೆ ಬೆಂಕಿ ಹತ್ತಿಕೊಂಡಿತು. ಆಗ ಅವರ ಪತ್ನಿಯರು ಓಡೋಡಿ ಶ್ರವಣದ ಜಾಗಕ್ಕೆ ಬಂದು ತಮ್ಮ ತಮ್ಮ ಪತಿಗಳಿಗೆ ಈ ವಾರ್ತೆಯನ್ನು ಅಳುತ್ತಾ ಹೇಳತೊಡಗಿದ್ರು. ಮತ್ತೊಂದು ಕಡೆಯಿಂದ ಅರಮನೆಗೆ ಬೆಂಕಿ ಹತ್ತಿತೆಂದು ಸೇವಕರು ಓಡಿ ಬಂದು ರಾಜನಿಗೆ ಈ ವಾರ್ತೆಯನ್ನು ಹೇಳತೊಡಗಿದರು. ಆದರೂ ಕೂಡ ರಾಜನ ಚಿತ್ತವು ಒಂದಿಷ್ಟೂ ಚಂಚಲ ಆಗಲಿಲ್ಲ. ಪ್ರತ್ಯಕ್ಷ ರಾಣಿಯು ಬಂದು ರಾಜನನ್ನು ಅಲುಗಾಡಿಸಿ, ನಮ್ಮ ಅರಮನೆ ಸುಟ್ಟು ಹೋಗುತ್ತದೆ, ಬೇಗ ಏಳಿ ಅಂತ ಹೇಳಿದರೂ ಕೂಡ ಅವನು ಜಾಗದಿಂದ ಅಲುಗಾಡಲಿಲ್ಲ. ಅದಕ್ಕೆ ಬದಲಾಗಿ ಅವನೆಂದನು, ನಮ್ಮದಿದ್ದರೆ ಇರುತ್ತದೆ, ಇಲ್ಲದಿದ್ದರೆ ಉರಿದು ಹೋಗುತ್ತದೆ. ಬ್ರಾಹ್ಮಣರು ಮಾತ್ರ ಶ್ರವಣವನ್ನು ಬಿಟ್ಟು ಲಘು ಬಗೆಯಿಂದ ಎದ್ದು ಹೋದರು. ಕೊನೆಗೆ ಜನಕರಾಜನು ಮಾತ್ರ ಗುರುಗಳ ಪರೀಕ್ಷೆಯಲ್ಲಿ ಉತ್ತೀರ್ಣನಾದನು.